ಕುಮಟಾ ಪಟ್ಟಣದ ಕಮಲಾ ಬಾಳಿಗಾ ಶಿಕ್ಷಣ ಮಹಾವಿದ್ಯಾಲಯ ನ್ಯಾಕ್ ತಪಾಸಣೆಯಲ್ಲಿ ಬಿ++ ಗ್ರೇಡ್ ಪಡೆಯುವ ಮೂಲಕ ಕಳೆದ ಬಾರಿಗಿಂತ ಹೆಚ್ಚಿನ ಮೌಲ್ಯಾಂಕ ಪಡೆದಿದೆ.
ಕುಮಟಾ ಪಟ್ಟಣದ ಕಮಲಾ ಬಾಳಿಗಾ ಶಿಕ್ಷಣ ಮಹಾವಿದ್ಯಾಲಯಕ್ಕೆ ಡಿಸೆಂಬರ್ 12 ಮತ್ತು 13ರಂದು ರಾಷ್ಟ್ರೀಯ ಮೌಲ್ಯಮಾಪನ ಮತ್ತು ಮಾನ್ಯತಾ ಮಂಡಳಿಯ, ಅಂದರೆ ನ್ಯಾಕ್ ಪೀರ್ ಟೀಮ್ ಭೇಟಿ ನೀಡಿ ಮಹಾವಿದ್ಯಾಲಯದ ಶೈಕ್ಷಣಿಕ ಗುಣಮಟ್ಟ ಮತ್ತು ಮೂಲ ಸೌಕರ್ಯಗಳ ಬಗ್ಗೆಯೂ ಪರಿಶೀಲನೆ ನಡೆಸಿತ್ತು. ಪೀರ್ ಟೀಮ್ನ ಅಧ್ಯಕ್ಷರಾಗಿ ಡಾಕ್ಟರ್ ಸಂತನು ಕುಮಾರ್ ಸ್ಟೈನ್, ವಾರಣಾಸಿಯ ಹಿಂದೂ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಬನಾರಸ್, ಪಂಜಾಬ್ನ ಗೋಬಿಂದರ್ಗರ್ ಪಬ್ಲಿಕ್ ಕಾಲೇಜ್ನ ಡಾಕ್ಟರ್ ನೀನಾ ಸೇಠ್ ಪಡ್ನಿ ಹಾಗೂ ತಮಿಳುನಾಡಿನ ಕಾಂಚೀಪುರಂ ಎಸ್ಸಿಎಸ್ವಿಎಂವಿ ವಿಶ್ವವಿದ್ಯಾಲಯದ ಡೀನ್ ಡಾಕ್ಟರ್ ವೆಂಕಟ ಸತ್ಯನಾರಾಯಣ ಮೂರ್ತಿ ಅವರು ತಪಾಸಣೆ ನಡೆಸಿದರು. ಈ ತಪಾಸಣೆಯಲ್ಲಿ ಮಹಾವಿದ್ಯಾಲಯವು 7 ಪಾಯಿಂಟ್ ಸ್ಕೇಲ್ನಲ್ಲಿ ಬಿ++ ಮತ್ತು 2.88 ಸಿಜಿಪಿಎ ಗ್ರೇಡ್ ಪಡೆದಿದೆ. ಈ ಹಿಂದೆ ನ್ಯಾಕ್ ಟೀಮ್ ನಡೆಸಿದ ತಪಾಸಣೆಯಲ್ಲೂ ಮಹಾವಿದ್ಯಾಲಯಕ್ಕೆ 4 ಪಾಯಿಂಟ್ ಸ್ಕೇಲ್ನಲ್ಲಿ ಬಿ ಮತ್ತು 2.84 ಸಿಜಿಪಿಎ ಗ್ರೇಡ್ ಪಡೆದಿತ್ತು. ಕಳೆದ ಅವಧಿಗಿಂತ ಈ ಬಾರಿ ಹೆಚ್ಚಿನ ಮೌಲ್ಯಾಂಕ ಮಹಾವಿದ್ಯಾಲಯಕ್ಕೆ ಲಭಿಸಿದೆ. ಹೆಚ್ಚಿನ ಮೌಲ್ಯಾಂಕ ಪಡೆಯುವಲ್ಲಿ ಸಹಕರಿಸಿದ ಕೆನರಾ ಕಾಲೇಜು ಸೊಸೈಟಿ ಅಧ್ಯಕ್ಷರಾದ ರಾಮಚಂದ್ರ ಆರ್ ಕಾಮತ್, ಉಪಾಧ್ಯಕ್ಷರಾದ ದಿನಕರ್ ಎಂ ಕಾಮತ್, ಕಾರ್ಯಾಧ್ಯಕ್ಷರಾದ ಹನುಮಂತ್ ಕೆ ಶಾನ್ಬಾಗ್, ಕಾರ್ಯದರ್ಶಿಗಳಾದ ಯಶವಂತ್ ವಿ ಶಾನ್ಬಾಗ್, ಆಡಳಿತ ಮಂಡಳಿಯ ಸದಸ್ಯರು, ಕೌನ್ಸಿಲ್ ಸದಸ್ಯರು, ಪೂರ್ವ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ಹಾಗೂ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳಿಗೆ ಪ್ರಾಚಾರ್ಯರಾದ ಡಾಕ್ಟರ್ ಪ್ರೀತಿ ಭಂಡಾರ್ಕರ್ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. Canara plus news, Kumta.